Rajkumar ಅವ್ರಿಗೆ ಫೋಟೋ ಇಷ್ಟ ಆಯ್ತಂತೆ ಅನ್ನೋದೇ ದೊಡ್ಡ ಖುಷಿ ಆಯ್ತು ನನಗೆ. ಜೊತೆಯಲ್ಲಿ ಪಾರ್ವತಮ್ಮ ಅವ್ರಿಗೂ ಇಷ್ಟ ಆಯಿತು ಅಂತ ಹೇಳಿದ್ದು ಇನ್ನೂ ದೊಡ್ಡ ಖುಷಿ ಆಯಿತು. ಯಾಕಂದರೆ ನಾವು ಮಾತಾಡೋದೆಲ್ಲ ಪಾರ್ವತಮ್ಮ ಹತ್ರ ತಾನೆ, ಅವ್ರ ಹತ್ರನೇ ಫಸ್ಟ್ ನಾವು ಮಾತಾಡಬೇಕು. ಅವ್ರಿಗೆ ಇಷ್ಟ ಆಯಿತು ಅಂದರೆ ನನಗೆ ಯಾವತ್ತಾದ್ರೂ ಒಂದು ಚಾನ್ಸ್ ಸಿಗುತ್ತೆ ಅನ್ನೋ ಥರ ಒಂದು ಭಾವ ಇತ್ತು. ಜೊತೆಯಲ್ಲಿ ಅಲ್ಲಿಂದ ಮುಂದೆ ನೋಡಿ, ಪ್ರತಿ ಸಲ ಏನಾದರೂ ಒಂದು ವಿಶೇಷವಾದ ಫೋಟೋ ತೆಗಿಬೇಕು, ಒಂದು ಮೇಕಪ್ ಟೆಸ್ಟ್ ಮಾಡಿ ನೋಡಬೇಕು ಅಂತಿದ್ದಾರೆ ರಾಜ್ಕುಮಾರ್ ಅಂದಾಗ ನನಗೆ ಫೋನ್ ಬರೋದು, ಪ್ರವೀಣ್ ನಾನು ಹೇಳಿದ್ದೀನಪ್ಪ ಒಂದು ಮೇಕಪ್ ಟೆಸ್ಟ್ ಮಾಡ್ತೀನಿ ಅಂತ ಕೂತಿದ್ದಾರೆ ಅವರು ಸಿನಿಮಾ ಮಾಡೋಕ್ಕೆ ಮುಂಚೆ, ಜೀವನ್ ಚೈತ್ರದ ಮುಂಚೆ ಇದು. ಆವಾಗ ಅವ್ರದ್ದೊಂದಷ್ಟು ಫೋಟೋ ತೆಗಿಯಪ್ಪ, ಚೆನ್ನಾಗಿ ಕಾಣೋ ಥರ ತೆಗಿಯೋ. ಅವರು ಬೇಡ ಪಾರ್ವತಿ, ಇನ್ಯಾಕೆ ಇವಾಗ ವಯಸ್ಸಾಗ್ತದೆ, ಇನ್ನು ಬೇಕಾ ಅಂತ ಒಂಥರ ಆ ಥರ ಭಾವದಲ್ಲಿದ್ದಾರೆ. ಅವ್ರು ಹೆಂಗ ಕಾಣೋ ಥರ ತೆಗಿಬೇಕು ನೀನು ಅಂತೆಲ್ಲ ಅಂದರು. ಆಯ್ತಮ್ಮ ಅಂತೇಳಿ. ಆವಾಗೆಲ್ಲ ಡಿಜಿಟಲ್ ಇಲ್ಲ, ಏನು ಕರೆಕ್ಷನ್ ಮಾಡೋಂಗಿಲ್ಲ, ಏನಿದೆಯೋ ಅದು ಬರುತ್ತೆ. ಸೊ ಲೈಟಿಂಗಲ್ಲೇ ಭಾಳ ಹುಷಾರಾಗಿರ್ಬೇಕು ನಾವು, ಆಮೇಲೆ ಕರೆಕ್ಷನ್ ಮಾಡೋ ವಿಷಯನೇ ಇಲ್ಲ, ಏನಿದೆಯೋ ಅದು ಬರುತ್ತೆ. ಈ ಥರ ಇತ್ತು. ನಾನು ನಂದು ಎಷ್ಟು ಎಷ್ಟು ಥರ ಉಪಯೋಗಿಸ್ಬೋದು ಎಲ್ಲ ಮಾಡಿ, ಫಿಲ್ ಲೈಟ್ ಎಲ್ಲ ಹಾಕಿ ಏನೇನೋ ಮಾಡಿ ನಾನು ಆ್ಯಸ್ it is ನೋಡಿ ರಾಜ್ಕುಮಾರ್ ಅವ್ರು ಅಂದ್ಕೋಬೇಕಷ್ಟೇ, ನನಗೆ ವಯಸ್ಸಾಯ್ತೇನೋ ಅದೇನೋ ಅಂತ ಹೇಳ್ಬಿಟ್ಟು. ಬಟ್ ಜನರಿಗೆ ಆ ವಯಸ್ಸು ಗೀಸು ಲೆಕ್ಕಕ್ಕೆ ಇಲ್ಲ. ಅವ್ರು ರಿಟೈರ್ ಆಗೇ ಬಿಟ್ಟಿಲ್ಲ ಅವರು. ಕೊನೆಗೂ ನೋಡಿ ಜೀವನ ಚೈತ್ರ ಮಾಡಬೇಕಾದ್ರೂ ಕೂಡ ಹರಸಾಹಸ ಪಟ್ಟರು ಅಭಿಮಾನಿಗಳು. ತಲೆ ಮೇಲೆ ತೆಂಗಿನಕಾಯಿ ಹೊಡೆದು ಕೈಯೆಲ್ಲ ಕುಯ್ಕೊಂಡು, ಅಯ್ಯೋ ಬೇಡ ನಿಲ್ಸಿ ನಿಲ್ಸಿ ನಾನು ಮಾಡ್ತೀನಿ ಅಂತ ಹೇಳಿಸ್ಬಿಟ್ರು ರಾಜ್ಕುಮಾರ್ ಕೈಲಿ. ಆದ್ರಿಂದ ರಾಜ್ಕುಮಾರ್ ಯಾವ ಆ್ಯಂಗಲಲ್ಲಿ ನೋಡಿದ್ರು ಚೆನ್ನಾಗಿ ಕಾಣ್ತಾರೆ, ಅವ್ರ ಮೇಕಪ್ ಇಲ್ದಿದ್ರು ಚೆನ್ನಾಗಿ ಕಾಣ್ತಾರೆ. ಅವರ ಒಂದು ಆ ಮುಖದ ಒಂದು ಚಂದಾನೇ ಅದು. ಅವ್ರ ನಗು ನೋಡಿ ಎಷ್ಟು ನಿಷ್ಕಲ್ಮಶವಾದ ಮಗು ಇದ್ದಂಗೆ ಇರುತ್ತೆ. ನಾನು ಹೇಳಿದೆ ಒಂದ್ಸಲ ಅವ್ರಿಗೆ, ಸರ್ ಪುರಂದರದಾಸರು ಪಾಂಡುರಂಗನ ನಗೆ ಮೊಗದ ಅರಸ ಅಂತಾರೆ, ನಾನು ನೀವು ನಕ್ಕದಾಗೆಲ್ಲ ನನಗೆ ಅದು ಜ್ಞಾಪಕ ಬರುತ್ತೆ ಸರ್ ಅಂದೆ. ನಗೆ ಮೊಗದ ಅರಸ ಅಂತಾರಲ್ಲ ಹಾಗೆ. ಸೊ ಆ ಥರ ಫೋಟೋಗಳು ತೆಗೆಯೋ ಅವಕಾಶಗಳು ತುಂಬ ಬಂತು. ನೋಡಿ, ಅದೂ ಇನ್ನೂರು ಸಿನಿಮಾ ಹತ್ರ ಹತ್ರ ಮಾಡಿರೋ ಒಬ್ಬ ನಟ, ಇನ್ನೊಂದು ಸಿನಿಮಾ ಮಾಡೋಕ್ಕೆ ಮುಂಚೆ ಇನ್ನೂರು ಸಿನಿಮಾದ ಮೇಲೆ ಮಾಡಿರೋ ನಟ ಒಂದು ಸಿನಿಮಾ ಮಾಡೋಕ್ಕೆ ಮುಂಚೆ ಒಂದು ಮೇಕಪ್ ಟೆಸ್ಟ್ ಮಾಡಿ ನೋಡೋಣ ಪಾರ್ವತಿ ಅನ್ಬೇಕಾದ್ರೆ ಅವ್ರಿಗೆ ಎಷ್ಟು ಕಾಳಜಿ ಇರ್ಬೇಕು ನೋಡಿ ನಮ್ಮ ಪ್ರೊಫೆಷನ್ ಬಗ್ಗೆ. ಕಾಯಕವೇ ಕೈಲಾಸ ಅನ್ನೋದು ಬಸವಣ್ಣವ್ರ ಮಾತಿದೆಯಲ್ಲ, ಅದನ್ನ ಅಕ್ಷರಶಃ ನಿಜ ಮಾಡಿ ತೋರಿಸಿದವರು ರಾಜ್ಕುಮಾರ್ ಒಬ್ಬರೇ ನಾನು ನೋಡಿದಾಗೆ. ಒಂಬತ್ತು ಗಂಟೆಗೆ ಶೂಟಿಂಗ್ ಸ್ಟಾರ್ಟ್ ಅಂದರೆ ಎಂಟುವರೆಗೆ ವಿತ್ ಮೇಕಪ್ ಅವ್ರ ಸ್ಟುಡಿಯೋದಲ್ಲಿ ಇರ್ತಾರೆ. ಎನಿ ಕಾಸ್ಟ್ ಅಂತಾರಲ್ಲ ಹಂಗಿರ್ತಾರೆ ಅವರು. ಒಂದ್ಸಲ ನಾನು ಮಾಧವಿ ಅವರು ಬೇಗ ಬೇಗ ಮೇಕಪ್ ಮಾಡ್ತಾಯಿದ್ರು ಜೀವನ್ ಚೈತ್ರ ಕೆಮ್ಮಣ್ಣುಗುಂಡಿಲಿದ್ದೆ ನಾನು. ಆವಾಗ ಏನು ಮೇಡಮ್ ಇಷ್ಟು ಅರ್ಜೆಂಟಾಗಿ ಮೇಕಪ್ ಮಾಡ್ತಾ ಇದ್ದೀರಲ್ಲ, ಏನು ಸಮಾಚಾರ ಅಂದೆ. ಅಲ್ಲ ಸಾರ್ ಬಂದ್ಬಿಡ್ತಾರೆ, ಆಮೇಲೆ ನಾವು ಲೇಟಾಗಿ ಹೋದ್ರೆ ಚೆನ್ನಾಗಿರಲ್ಲ ಅಂತ ಬೇಗ ಹೋಗ್ತೀನಪ್ಪ, ಬೇಗ ಮಾಡ್ಕೋತಾ ಇದ್ದೀನಿ, ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಬರ್ತಾರಂತೆ ಸಾರು ಅಂತ ಹೇಳ್ಬಿಟ್ಟು ಅವ್ರು ಬೇಗ ಬೇಗ ಗಡ್ಬಿಡಿಲಿದ್ರು. ಅವಾಗ ಭಗವಾನ್ ಬೇರೆ ಜೊತೆಲಿದ್ರು. ನಾನು ಅವಾಗ ಹೇಳಿದ್ರು ಭಗವಾನ್ ಅವರು, ನೋಡಿ ಪ್ರವೀಣ್ ರಾಜ್ಕುಮಾರ್ ಅವ್ರು ಹೇಗೆ ನೋಡಿ ಐವತ್ತು ವರ್ಷ ಜೀವನದಲ್ಲಿ ಒಂದೇ ಒಂದು ದಿನ ಅವರು ಶೂಟಿಂಗಿಗೆ ತಡವಾಗಿ ಬಂದಿದ್ದು ಉದಾಹರಣೆನೇ ಇಲ್ಲ. ಒಂಬತ್ತು ಗಂಟೆ ಸಿನಿಮಾ ಸ್ಟಾರ್ಟ್ ಆಗೋ ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ ಅಂದರೆ ಅವರು ಎಂಟುವರೆಗೆ ವಿತ್ ಮೇಕಪ್ ರೆಡಿ ಇರ್ತಾರೆ. ಆ ಥರ ಅವರು ಅಂದರು. ಐವತ್ತು ವರ್ಷದಲ್ಲಿ ಒಂದಿನನೂ ಮಿಸ್ ಆಗಿಲ್ವ ಸರ್ ಅಂತ. ಇಲ್ಲ, ಕೇಳಿ ನೋಡಿ ಬೇಕಾರೆ ಅಂದ್ರು. ಅವಾಗ ರಾಜ್ಕುಮಾರ್ ಹತ್ರ ಮಾತಾಡೋಕೆ ಕೇಳಿದೆ ನಾನು, ಸರ್ ಒಂದು ದಿನ ನೀವು ಲೇಟಾಗಿ ಹೋಗಿಲ್ಲ ಅಂತಂದ್ರು ಭಗವಾನ್ ಅವರು. ಐವತ್ತು ವರ್ಷ ಇದನ್ನ ಹೆಂಗೆ ಸರ್ ಮೇಂಟೈನ್ ಮಾಡೋಕ್ಕೆ ಸಾಧ್ಯ ಒಬ್ಬ ಮನುಷ್ಯ ಅಂತ ನನಗೆ ಆಶ್ಚರ್ಯ ಆಯ್ತು. ಏನೋ ಒಂದು ಕಾರಣ ಇರ್ಬೋದು ಅಂತ.
ಕಾರಣ ಕೊಟ್ಟರೆ ಕೊಡ್ತಾ ಇರ್ಬೋದು ಪ್ರವೀಣ್, ಹಂಗಲ್ಲ, ಹೋಗಬೇಕು ಅಂತ ನಾವು ಅಂದ್ಕೊಂಡ್ರೆ ಹೋಗ್ತೀವಿ, ಹೋಗಬಹುದು ಅಂತಂದರು. ಆದರೂ ಸರ್ ಒಂದು ಒಂದು ದಿನಾನೂ ಮಿಸ್ ಮಾಡಿಲ್ಲ ಅಂತ ಆಶ್ಚರ್ಯ ಆಯ್ತು ಅಂದ. ಅದು ಯಾಕೆ ಆಶ್ಚರ್ಯ ಆಗಬೇಕು ನೋಡಿ, ನನಗೆ ಅದಕ್ಕೊಂದು ಸಂಬಳ ಕೊಡ್ತಾರೆ, ಸಂಬಳ ಕೊಟ್ಮೇಲೆ ಆ ಟೈಮಲ್ಲಿ ನಾನು ಇರಬೇಕು. ಅವರು ತೆಗಿತಾರೋ ಬಿಡ್ತಾರೋ, ನನಗೊಂದು ಅರ್ಧ ಗಂಟೆ ಕೂರಿಸ್ತಾರೋ ಸಂಬಂಧ ಇಲ್ಲ. ನಾನು ಇಷ್ಟು ದಿವಸ ಅಂತ ಅವ್ರು ಕೊಟ್ಬಿಟ್ಟಿದ್ದೀನಿ, ಅಲ್ಲಿರೋದು ನನ್ನ ಕರ್ತವ್ಯ, ಅದಕ್ಕೆ ಸಿದ್ಧನಾಗಿರೋದು ನನ್ನ ಕರ್ತವ್ಯ ಅಷ್ಟೇ ಅಂತಂದ್ರು. ಇದು ಬೇರೆ ಇನ್ನೊಂದು ಮಾತು ನೋಡಿ, ಒಂದು ಆದರ್ಶ ನೋಡಿದ್ರು ಇನ್ನೊಂದು ಆದರ್ಶ ಕಾಣುತ್ತೆ ಅದ್ರ ಹಿಂದೆ. ಈ ಥರ ಮಾತಾಡ್ತಿದ್ರು. ಇಲ್ಲಿ ರಾಜ್ಕುಮಾರ್ ಅವ್ರಿಗೆ ಫೋಟೋ ಇಷ್ಟ ಆಗಿದ್ದು ಒಂದು ಸೈಡ್ ಆದರೆ, ಒಂದು ಕಡೆ ಆದರೆ, ಇನ್ನೊಂದು ಕಡೆ ಏನಂದರೆ ನನಗೆ ಸ್ವಲ್ಪ ಈ ತರ್ಕ ಮಾಡೋ ಬುದ್ಧಿ, ಕೆಲವೆಲ್ಲ ಸುಮ್ಮನೆ ಒಂದಷ್ಟು ಜಾಲಿಯಾಗಿ ಅದನ್ನೊಂದು ತಾರ್ಕಿಕವಾಗಿ ಒಂದು ಅಂತ್ಯಗೊಳಿಸೋದಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಈ ಥರ ಏನಾದ್ರು ಒಂದು ಮಾತಾಡುವಾಗ ಅವ್ರಿಗೆ ತುಂಬ ಖುಷಿ ಆಗೋದು. ಒಂದು ಎರಡು ಉದಾಹರಣೆ ಹೇಳ್ಬಿಡ್ತೀನಿ. ಒಂದ್ಸಲ ರಾಜ್ಕುಮಾರ್ ಅವ್ರು ನೋಡೋಕೆ ಹೋದಾಗ ಸುಮಾರು ಎಂಟು ಜನ ಕೂತಿದ್ರು. ರಾಜ್ಕುಮಾರ್ ಹೇಳ್ತಿದ್ರು, ನೋಡಿ ಈ ಭಗವಂತ ಅವನ ಎಲ್ಲ ಅವತಾರಗಳನ್ನ ಭಾರತದಲ್ಲೇ ಬಂದಿದ್ದಾನೆ, ಅವತಾರದ ಅವತಾರದ ರೂಪದಲ್ಲಿ ನಮ್ಮ ಭಾರತದಲ್ಲೇ ಬಂದಿದ್ದಾನೆ ಅಂದಮೇಲೆ ಭಾರತ ಎಂಥ ಪುಣ್ಯಭೂಮಿ ಅಲ್ವಾ. ಹೌದಣ್ಣ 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 ಅಂತಿದ್ರು ಎಲ್ಲರೂ. ಸರಿ ಅಂತ ನಾನು ಕೂತ್ಕೊಂಡು ಕೇಳ್ತಾ ಇದ್ದೆ ಸುಮ್ಮನೆ. ಎಲ್ಲ ಆಯಿತು. ಎಲ್ಲ ಅಂದಮೇಲೆ ಅವರೆಲ್ಲ ಹೊರಟೋದ್ರು. ಆಮೇಲೆ ರಾಜ್ಕುಮಾರ್, ನಾನು ರಾಜ್ಕುಮಾರ್ ಹತ್ರ ಬೇರೆ ಯಾವುದೋ ಒಂದು ನಂದು I think ಕಲಾಕೌಸ್ತುಭ ಪತ್ರಿಕೆ ಇತ್ತು ನಂದು, ಅದಕ್ಕೋಸ್ಕರ ಒಂದು ತಿಂಗಳ ಮಾತುಕತೆ ಅಂತಿತ್ತು. ಅದಕ್ಕೆ ಒಂದು ತಿಂಗಳದ ಒಂದು ಸಲ ಅವರು ಅವರ ಒಂದು ಯಾವ್ದಾದ್ರು ಒಂದು ವಿಷಯದ ಬಗ್ಗೆ ಅವ್ರ ಮಾತುಕತೆನ ಒಂದು ಎರಡು ಮೂರು ಪೇಜ್ ಬರಿತಾ ಇದ್ದೆ. ಆವಾಗ ಅವ್ರು ಹೋದ್ಮೇಲೆ ಹೇಳಿದೆ, ಸರ್ ನಂದೊಂದು ಅನಿಸಿಕೆ ಹೇಳಲ್ಲ ಸರ್ ಅಂದೆ. ಹೇಳಿ ಅಂದ್ರು. ನಮ್ಮ ಭಾರತ ಪುಣ್ಯಭೂಮಿ ಅನ್ನೋಕ್ಕಿಂತ ಪಾಪಭೂಮಿ ಅನಿಸುತ್ತೆ ಸರ್ ನನಗೆ. ಯಾಕೆ ಅನಿಸುತ್ತೆ ಅಂದರು. ಅಲ್ಲ ಸರ್, ಅವನು ಕೃಷ್ಣ ಏನು ಹೇಳಿದಾನೆ ಭಗವದ್ಗೀತೆಯಲ್ಲಿ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನ ಅಧರ್ಮಸ್ಯ. ಅವ್ರು ಏನು ಹೇಳ್ತಾನೆ ಟೋಟಲಿ ಅಂದರೆ, ಸಂಸ್ಕೃತದಲ್ಲಿ ಹೇಳೋ ಬದಲು ಕನ್ನಡದಲ್ಲಿ ಹೇಳ್ಬಿಡ್ತೀನಿ, ಯಾವಾಗ ಧರ್ಮಕ್ಕೆ ಚ್ಯುತಿ ಬರುತ್ತೋ ಆವಾಗ ಆ ಧರ್ಮವನ್ನು ಕಾಪಾಡೋದಕ್ಕೆ, ಶಿಷ್ಟರನ್ನು ಕಾಪಾಡಿ ದುಷ್ಟರನ್ನು ಶಿಕ್ಷಿಸೋದಕ್ಕೆ ಸಂಭವಾಮಿ ಯುಗೇ ಯುಗೆ, ಅಂದರೆ ಯುಗ ಯುಗದಲ್ಲೂ ನಾನು ಬರ್ತೀನಿ ಅಂತ ಹೇಳ್ತಾನೆ ವಿಷ್ಣು. ಅಲ್ಲಿಗೆ ದುಷ್ಟರು ಜಾಸ್ತಿ ಇದ್ದಿದ್ದು ನಮ್ಮ ಭಾರತದಲ್ಲೇ ಅಂತ ಆಗೋಯ್ ಸರ್. ಯಾಕಂದ್ರೆ ಅವ್ನು ಎಲ್ಲಿ ದುಷ್ಟರ ಕಾಟ ಇದೆಯೋ ಅಲ್ಲಿ ಬರ್ತೀನಿ ಅಂತಾನೆ, ಎಲ್ಲಿ ಧರ್ಮಕ್ಕೆ ಚ್ಯುತಿ ಬರುತ್ತೋ ಅಲ್ಲಿ ಬರ್ತೀನಿ ಅಂತಾರೆ. ಇಡೀ ಪ್ರಪಂಚ ಒಂದು ಅಂದಮೇಲೆ ಅಲ್ಲೆಲ್ಲೂ ಅವನಿಗೆ ಅದು ಕಾಣಿಸ್ಲಿಲ್ವೇನೋ, ಇಲ್ಲಿ ಕಾಣಿಸ್ತಾನೆ ಇತ್ತು. ಎಷ್ಟು ಹೇಳ್ಕೊಟ್ರು ಏನು ಮಾಡಿದ್ರು ಈ ದುಷ್ಟರು ಬರ್ತಾನೇ ಇದ್ರು, ಈ ಶಿಷ್ಟರಿಗೆ ಮೋಸ ಆಗ್ತಾನೆ ಇತ್ತು ಅಂತ ಅನ್ಸಲ್ವ ಸರ್ ಅಂದೆ. ಅವ್ರು ಜೋರಾಗಿ ನಗ್ಬಿಟ್ರು. ನೋಡಿ, ಅದನ್ನ ಆ ರೀತಿ ನಾನು ಯೋಚನೆ ಮಾಡಿರ್ಲಿಲ್ಲ ಅಂದ್ರು. ಆಮೇಲೆ ಹೇಳಿದ್ರು, ನೀನೇ ಹೇಳಿ ನಿಮ್ಮ ಒಂದು ಯೋಚನೆ ದಾಟಿ ಚೆನ್ನಾಗಿರುತ್ತೆ, ನನಗೊಂಥರ ಖುಷಿ ಆಗುತ್ತೆ ಅದು ಕೇಳೋದಕ್ಕೆ ಅಂದರು. ಇದು ಒಂದು. ಆಮೇಲೆ ಎರಡನೇದು, ಒಂದ್ಸಲ ಪಾರ್ವತಮ್ಮವರು ಫೋನ್ ಮಾಡಿ ಕರೆದಿದ್ರು. ಒಂದು ಉಯ್ಯಾಲೆನಲ್ಲಿ, ಉಯ್ಯಾಲೆ ಅನ್ನೋ ಸಿನಿಮಾದಲ್ಲಿ ರಾಜ್ಕುಮಾರ್ ಅವರು ಬುದ್ಧನ ಪಾತ್ರ ಮಾಡಿದ್ದಾರೆ. ಅದರದ್ದೊಂದು ಫೋಟೋ ಇತ್ತು ಅವ್ರ ಹತ್ರ. ಅವ್ರು ಹೇಳಿದ್ರು, ಒಂದು ಚಿಕ್ಕ ಫೋಟೋ ಅದು, ಇದು ಸ್ಕ್ಯಾನ್ ಮಾಡಿ ನನಗೊಂದು ಸ್ವಲ್ಪ ದೊಡ್ಡ ಫೋಟೋ ಮಾಡಿಕೊಡ್ತೇನಪ್ಪ, ಅವ್ರು ಬುದ್ಧನ ಪಾತ್ರ ಎಷ್ಟು ಚೆನ್ನಾಗಿ ಕಾಣ್ತೀಯ, ನಂಗೆ ಇದೊಂದು ಬೇಕು ಮಾಡಿಕೊಡ್ತೀಯ ಅಂದರು. ಸರಿ ಅಂತ ನಾನು ಆ ಫೋಟೋ ತೊಗೊಂಡೋಗಿ ಅದನ್ನ ದೊಡ್ಡ ಸೈಜ್ ಮಾಡಿಕೊಟ್ಟು ಅದಕ್ಕೊಂದು ಫ್ರೇಮ್ ಎಲ್ಲ ಹಾಕ್ಬಿಟ್ಟು ತೊಗೊಂಡೋಗಿದ್ದೆ ಅವ್ರು ಹೇಳಿದ್ದಾಗೆ. ಕೊಡೋಕ್ಕೆ ಹೋದಾಗ ರಾಜ್ಕುಮಾರ್ ಅವರು ಬಂದರು. ಏನದು ಅಂದರು, ಅದೇ ಸರ್ ನಿಮ್ಮದು ಬುದ್ಧನ ಫೋಟೋ ಅಂತೇಳಿ ತೋರಿಸ್ದೆ. ಖುಷಿ ಆದರು. ನೋಡ್ಬಿಟ್ಟು ಆಮೇಲೆ ಪಾರ್ವತಮ್ಮವ್ರು ಕೊಟ್ಟೆ. ಆಮೇಲೆ ಹಿಂಗೆ ಮಾತುಕತೆ ಹೇಳುವಾಗ ಬುದ್ಧನ ವಿಷಯ ಮಾತು ಬಂತು. ಆವಾಗ ರಾಜ್ಕುಮಾರ್ ಹೇಳಿದ್ರು, ಏನು ಹೇಳಿ ನೋಡಿ ಬುದ್ಧ ಎಂಥ ವ್ಯಕ್ತಿ ಅಲ್ವಾ ಅಂತ, ಎಷ್ಟು ರಾಜ ಮನೆತನದ ಮನುಷ್ಯ ಹೋಗಿ ಕೊನೆಗೆ ಭಿಕ್ಷುವಾಗಿ ಕೊನೆಗೆ ಒಂದು ನೋಡಿ ಆ ಸಾಕ್ಷಾತ್ಕಾರ ಪಡಿಬೇಕು ಅಂತ ಕೊನೆಗೆ ಎಲ್ಲ ಬಿಟ್ಬಿಟ್ಟು ಹೊರಟೋಗ್ಬಿಟ್ಟ ಅವನು ಅಂತ. ಎಂಥ ಒಂದು ಇದಲ್ವಾ, ತ್ಯಾಗ ಅಲ್ವಾ ಅಂದ್ರೆ. ಅಂದರೆ ಸರ್ ಇಲ್ಲೂ ನಂದೊಂದು ಸಣ್ಣ ಪ್ರಶ್ನೆ ಇದೆ ಸರ್ ಅಂದೆ. ಅವ್ರು ನನಗೆ ಹೇಳೋಕೆ ಭಯ ಡೈರೆಕ್ಟಾಗಿ, ಆದರೂ ನನ್ನ ಪಾಯಿಂಟ್ ಹೇಳೋಣ ಅಂತಿತ್ತು. ಏನು ಅಂದರು. ಅಲ್ಲ ಸರ್, ಅವನಿವಾಗ ಹೊರಗಡೆ ಹೋದ, ಅವನು ಬೋಧಿಸತ್ವದ ಕೆಳಗೆ ಕೂತ್ಕೊಂಡು ಅವನಿಗೆ ಜ್ಞಾನೋದಯ ಆಯಿತು, ಅವನು ಇಡೀ ಜಗತ್ತಿನ ಕಣ್ಣೀರು ಒರೆಸಿದ್ದಾನೆ, ನಾನು ಇಲ್ಲ ಅಂತ ಹೇಳೋದಿಲ್ಲ, ನಿಜವಾಗಿ ಗ್ರೇಟ್ ಬುದ್ಧ, ಅವನ ತತ್ವಗಳು ಎಲ್ಲ ಗ್ರೇಟ್. ಆದರೆ ನನಗೆ ಯಾವಾಗಲೂ ಒಂದು ಕಾಡೋದೇನೆಂದರೆ ಸರ್, ಅವನ ಮದುವೆ ಆದ ಹೆಂಡತಿ, ಒಂದು ಮುದ್ದಾದ ಮಗು ಇದೆ ಚಿಕ್ಕದು, ಇವ್ರಿಗೆ ಯಾವ ಮಾತು ಹೇಳಿದೆ, ಹೆಂಡತಿಗೆ ಯಾವ ಮಾತು ಹೇಳಿದೆ, ರಾತೋ ರಾತ್ರಿ ಅವಳಿಗೂ ಗೊತ್ತಾಗ್ದಂಗೆ ಯಾರಿಗೂ ಗೊತ್ತಾಗ್ದಂಗೆ ಇವ್ರನ್ನೆಲ್ಲ ತೊರೆದು ಬಿಟ್ಟು ಹೋದ ಅಂದಾಗ ಆ ನೂರು ಅಲ್ಲ ಸಾವಿರ ಜನರ ಕಣ್ಣೀರಿಗಿಂತ ಈಕೆ ಕಣ್ಣೀರು ನನಗೆ ಭಾರವಾಗಿ ಕಾಣುತ್ತೆ ಸರ್ ಅಂತ. ಯಾಕಂದರೆ ನಾನು ಮಹಾರಾಣಿಯಾಗಿ ರಾಜನ ಹೆಂಡತಿಯಾಗಿ ಬಂದಿದ್ದೀನಿ, ಒಂದು ಮಗು ಇದೆ, ಮುಂದೆ ಅದು ಯುವರಾಜ ಆಗ್ತಾನೆ ರಾಜ ಆಗ್ತಾನೆ ಅಂತ ಕನಸು ಕಂಡವಳಿಗೆ ಒಂದು ಮಾತು ಹೇಳಿ ಹೋಗ್ಬೋದಿತ್ತು ಅವನು ಅಂತ ನನಗನ್ಸುತ್ತೆ ಅಂತಂದೆ. ಹ್ಞೂ ಅಂದರು. ನೋಡಿ, ಈ ನಿಮ್ಮ ನಿಮ್ಮ ತರ್ಕ ಏನೇ ಇರಲಿ, ಆದರೆ ನೀವು ಬೇರೊಂದು ಕೋನದಲ್ಲಿ ಯೋಚಿಸ್ತಾರಲ್ಲ, ಅದು ನನಗಿಷ್ಟ ಆಗುತ್ತೆ ಅಂದರು. ಅವ್ರದ್ದು ಸರಿ ಅಂತಲೂ ಹೇಳಿಲ್ಲ, ತಪ್ಪು ಅಂತಲೂ ಹೇಳಿಲ್ಲ. ಬಟ್ ಅವ್ರು ಏನು ಹೇಳಿದ್ರು ಅಂದರೆ, ನೀವು ಇನ್ನೊಂದು ಕೋನದಲ್ಲಿ ಯೋಚನೆ ಮಾಡ್ತೀರಿ ನೋಡಿ, ಅದು ನಂಗೆ ಭಾಳ ಇಷ್ಟ ಆಗುತ್ತೆ ಅಂತಂದರು. ಚೆನ್ನಾಗಿ ನೀವು ಶರಶ್ಚಂದ್ರ ಅಂತ ಒಬ್ರದ್ದು ಬುಕ್ ಇದೆ, ಯಕ್ಷ ಪ್ರಶ್ನೆಗಳು ಅಂತ, ಅದನ್ನೊಂದ್ಸಲ ಓದಿ. ಸಾಧಾರಣವಾಗಿ ನಿಮ್ಮ ಥರ ತರ್ಕಗಳು ಅಲ್ಲಿದ್ದಾವೆ ಒಂದಷ್ಟು ಈ ಥರದ್ದು, ನಿಮ್ಗೆ ಅದು ಇಷ್ಟ ಆಗ್ಬೋದು ನೋಡಿ. ಅವರು ಅಷ್ಟು ಮಧ್ಯೆ ಎಷ್ಟು ಪುಸ್ತಕಗಳು ಓದ್ತಿದ್ರು, ಅವ್ರ ನಾಲೆಜ್ ಇಷ್ಟಿತ್ತು, ಓದಿದ ಮೂರನೇ ಕ್ಲಾಸ್ ಇರ್ಬೋದು, ಬಟ್ ಅವರು ಯಾವುದೇ ವಿಷಯದ ಟಕ್ ಅಂತ ಅದಕ್ಕೊಂದು ರೆಫರೆನ್ಸ್ ಕೊಡುವಷ್ಟು ಮಟ್ಟಿಗೆ ಅವ್ರಿಗೆ ನಾಲೆಜ್ ಇತ್ತು. ಇನ್ನೇನೋ ಒಂದು ಇದರಲ್ಲಿ ಇದೆ ನೋಡಿ, ಅಲ್ಲಿದೆ ನೋಡಿ, ಇಲ್ಲಿದೆ ನೋಡಿ ಅಂತ. ಸೊ ಈ ಥರ ನನಗೆ ಆಮೇಲೆ ಆಮೇಲೆ ಗೊತ್ತಾಗ್ತಾ ಬಂತು ಅವ್ರಿಗೆ ಈ ಥರ ಮಾತಾಡುವಾಗ ಅಂದರೆ ಮಾತಾಡೋಕೆ ಭಯ ಆಗ್ತಿತ್ತು ನನಗೆ ಫಸ್ಟ್. ನಾನೇನಪ್ಪ ಅವ್ರಿಗೆ ಎಗೇನ್ಸ್ಟಾಗಿ ಹೋಗ್ತೀನಿ ಅನ್ಸ್ತದೆ ಅನ್ಕೋತಾರ, ಕೋಪ ಬರುತ್ತೆ ಅಂದರೆ ತುಂಬ ಖುಷಿಯಾಗಿ ತೊಗೊಳ್ಳೋರು. ಈ ಥರದ್ದು ನಮ್ಮ ಸಂಭಾಷಣೆಗಳು ಬಹಳ ನಡೆದಿವೆ. ನೋಡೋಣ, ಸಾಧ್ಯ ಆದರೆ ಅದಕ್ಕೊಂದು ಆಡಿಯೋ ಕ್ಯಾಸೆಟ್ದೆಲ್ಲ ಸೇರಿಸಿ ನಾನು ಅದೇನೋ ಒಂದು ಮಾಡಬೇಕು ಅಂತಿದ್ದೀನಿ. ಸ್ವಲ್ಪ ಡಿಸ್ಟರ್ಬೆನ್ಸ್ ಎಲ್ಲ ಇದೆ, ಎಲ್ಲ ಸರಿ ಮಾಡಿ ಮಾಡಬೇಕು ಒಂದು ಹೊಸ ಥರದ್ದೊಂದು ರಾಜ್ಕುಮಾರ್ ಡಾಕ್ಯುಮೆಂಟ್ರಿ ಅವರದೇ ಧ್ವನಿಯಲ್ಲಿ. ಅದು ತುಂಬ ಜನ ಕೇಳಿದ್ರು, ಅದು ನಾವು ಮಾಡ್ತೀವಿ ಕೊಡಿ, ಇದು ಮಾಡ್ಕೊಡ್ತೀವಿ ಅಂತೆಲ್ಲ. ಆದರೂ ಅದನ್ನು ಇಟ್ಕೊಂಡಿದ್ದೀನಿ. ಅದಕ್ಕೆ ಇನ್ನೂ ಒಂದು ಕಾಲ ಕೂಡ ಬರಬೇಕಾಗಿದೆ. ಒಂದು ಒಳ್ಳೊಳ್ಳೆ ವಿಷಯಗಳನ್ನ ಸೇರಿಸಿ ಬಹುಶಃ ಜ ವೀರೇಶ್ ಜೊತೆ ಸೇರ್ಕೊಂಡವ್ರು ಮಾಡೋರು ಮಾಡ್ಬೋದು, ಗೊತ್ತಿಲ್ಲ. ಯಾಕಂದ್ರೆ ಅದಕ್ಕೆ ಇನ್ನೂ ಒಂದಷ್ಟು ಇನ್ಪುಟ್ಸ್ ಬೇಕು. ನಾನು ಹುಡುಕ್ತಾ ಇದ್ದೀನಿ, ನನ್ನ ಕೆಲವು ಕ್ಯಾಸೆಟ್ಗಳು ಸಿಗ್ತಾ ಇಲ್ಲ, ಇದಾವೆ ಎಲ್ಲೆಲ್ಲೋ ಹುಡುಕ್ತೀನಿ. ಹುಡುಕಿ ಒಂದ್ಸಲ ಸಮಗ್ರವಾಗಿ ಸಿಕ್ಕಿದಾಗ ಅದು ಒಂದು ಅತ್ಯುತ್ತಮವಾದ ಡಾಕ್ಯುಮೆಂಟ್ರಿ ಆಗುತ್ತೆ ಅನ್ನೋ ನಂಬಿಕೆ ನನಗಿದೆ. ಸೊ ಮಾತುಕತೆಗಳೇ ಚಂದ ರೀ ರಾಜ್ಕುಮಾರ್ ಹತ್ರ. ಏನಾರ ಮಾತಾಡಿ ಅವ್ರ ಹತ್ರ ಅದಕ್ಕೊಂದು ರೆಫರೆನ್ಸ್ ಇದೆ. ಯಾವುದೇ ವಿಷಯ ಹೇಳಿ ಅವರು ಚೆನ್ನಾಗಿ ಗೊತ್ತು. ನೋಡಿ, ಸಣ್ಣ ಸಣ್ಣ ವಿಷಯ ಅವ್ರು ಎಷ್ಟು ರೆಫರೆನ್ಸ್ ಹೆಂಗೆ ಹೋಗುತ್ತೆ ಟಕ್ ಅಂತ ಅವ್ರಿಗೆ ನನಗೆ ಒಂದು ವಿಷಯ ಹೇಳ್ಬಿಡ್ತೀನಿ. ಅವ್ರು ಎಷ್ಟು ಜ್ಞಾನ ಇರುತ್ತೆ ಅವ್ರ ತಲೆಯಲ್ಲಿ, ವಿಷಯದಲ್ಲಿ, ಅವರು ಅವ್ರ ಮನಸ್ಸಲ್ಲಿ ಅಂತ. ನೋಡಿ, ಜೀವನ ಚೈತ್ರ ಕೊನೆ ಕ್ಲೈಮ್ಯಾಕ್ಸ್ ಟೈಮ್ ಒಂದು ದೃಶ್ಯ ಆಗಬೇಕು. ಅದ್ರ ಹಿಂದಿನ ದಿವಸ ಹಾಡಿನ ಚಿತ್ರೀಕರಣ ನಡೀತಾ ಇದೆ. ಲಕ್ಷ್ಮೀ ಬಾರಮ್ಮ, ಭಾಗ್ಯಲಕ್ಷ್ಮೀ ಬಾರಮ್ಮ ಚಾಮುಂಡೇಶ್ವರಿ ಸ್ಟುಡಿಯೋ, ಕಂಟ್ರೋಲ್ ಸ್ಟುಡಿಯೋಲಿ ಸೆಟ್ ಹಾಕಿದ್ದಾರೆ, ಮಾಡ್ತಾ ಇದ್ದಾರೆ. ಅಲ್ಲೇನಾಯಿತು, ಊಟದ ಟೈಮಲ್ಲಿ ರಾಜ್ಕುಮಾರ್ ನಾಳೆ ಅಂದರೆ ನೆಕ್ಸ್ಟ್ ಡೇ ಇರೋ ಶೂಟಿಂಗ್ದು ಓದ್ತಾ ಇದ್ರು. ಓದ್ತಾ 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 ಇದ್ರು. ಸ್ವಲ್ಪ ಟೈಮ್ ಇತ್ತು. ಅವ್ರು ಯಾವಾಗಲೂ ಹಿಂದಿಂದ ಮುಂದಿಂದ ಎಲ್ಲ ನೋಡ್ತಾ ಇರ್ತಾರೆ. ಅದು ನೋಡ್ತಾ ಇದ್ರು, ನಾಳೆ ಇದೇ ಶೂಟಿಂಗ್ ಅಲ್ಲ ಬರುತ್ತೆ ಅಂತ. ಸರಿ, ಉದಯ್ ಶಂಕರ್ನ ಕರೆಸ್ತೀಯ? ಪಾರ್ವತಮ್ಮ ಉದಯ್ ಶಂಕರ್ ಕರೆಸ್ತೀಯ ಅಂತ ಟೆನ್ಷನ್, ಏನೋ ಇವ್ರಿಗೆ ಇಷ್ಟ ಆಗಿಲ್ಲ ಅಲ್ಲಿ ಅಂತ. ಸರಿ ಅಂದ್ಬಿಟ್ಟು ಉದಯ್ ಶಂಕರ್ನ ಕರೆಸಿದ್ರು. ಉದಯ್ ಶಂಕರ್ ಬಂದ ತಕ್ಷಣ ರಾಜ್ಕುಮಾರ್ ಹೇಳಿದ್ರು, ನೋಡಿ ಉದಯ್ ಶಂಕರ್, ಇದು ನಾ ಈ ಕ್ಲೈಮ್ಯಾಕ್ಸ್ ಸನ್ನಿವೇಶ ಇದೆಯಲ್ಲ, ಅದ್ಯಾಕೋ ಹಂಗಿನ್ನ ಕೂತ್ಕೋತಾ ಇಲ್ಲ ಇದ್ರದ್ದು ಇದು ಏನು ಅನಿಸ್ತದೆ ಅದು? ಅಲ್ಲ, ನನಗೇನು ಅನ್ಸಲ್ಲ, ನೀವು ಹೇಳ್ಬೇಕು, ನೀವು ಬರೆಯೋರು, ನೀವು ಸಾಹಿತಿಗಳು, ಅದಿನ್ನೂ ಏನೋ ಚೆನ್ನಾಗಿ ಬರ್ಬೇಕಲ್ಲಿ ಅನಿಸುತ್ತೆ ಅಂತ. ಅಲ್ಲ, ನನಗೆ ಗೊತ್ತಾಗ್ತಾ ಇಲ್ಲ ಸರ್, ನಿಮಗೆ ಏನು ಅಲ್ಲಿ ಬರಬೇಕು ಅನಿಸುತ್ತೆ ಅಂತಂದರು. ಅದು ನನಗೆ ಗೊತ್ತಿಲ್ಲ ಅಂತಾರೆ ಅವ್ರು. ಅದೇನೋ ಬೇಕು, ನಾನು ಅನ್ನಿಸ್ಬೇಕು, ಎಸ್ ಅಂತ ಅನ್ನಿಸ್ಬೇಕು, ಹೌದು ಹಿಂಗಿರಬೇಕು ಅಂತ ಅನ್ನಿಸ್ಬೇಕು ನನಗೆ ಅಂತ. ಸರಿ ಅಂತ ಅವ್ರು ಏನೋ ಹೇಳ ಹೇಳೋರು, ಇಲ್ಲ ಇಲ್ಲ ಹಾಗಲ್ಲ. ಆಮೇಲೆ ನೋಡಿ, ಉದಯಶಂಕರ್ ಎಷ್ಟು ಬುದ್ಧಿವಂತರಿದ್ರು ಅಂದರೆ ಎಷ್ಟು ಚೆನ್ನಾಗಿ ಅವ್ರ ಕಾಂಬಿನೇಷನ್ ವರ್ಕೌಟ್ ಹೆಂಗಾಗ್ತಿದ್ರು. ಕೊನೆಗೆ ಅವ್ರು ಹೇಳಿದ್ರು, ನಿಮ್ಗೆ ಇನ್ನೇನಾದರೂ ಯಾವ್ದಾರ ನಾಟಕದ ಸನ್ನಿವೇಶ ಅಥವಾ ಜೀವನದಲ್ಲಿ ನಡೆದಿದ್ದ ಸನ್ನಿವೇಶ ಈ ಥರ ಏನಾದ್ರು ಬರಬೇಕು ಅಂತ ಒಂದು ಒಂದು ರಫ್ ಆಗಿ ಏನಾದ್ರು ಹೇಳೋಕ್ಕಾಗುತ್ತಾ ಸರ್ ಅಂದರು. ಹ್ಞೂ ಅಂದರು ರಾಜ್ಕುಮಾರ್. ಎಚ್ ಎಂ ನಾಯಕ ನಾಟಕ ಇದೆಯಲ್ಲ ಕೆ ಹಿರಣ್ಣಯ್ಯವ್ರದ್ದು ಉದಯಶಂಕರ್, ಅದರಲ್ಲಿ ಅವನು ಆ ಹಂಪೆಗೆ ವಾಪಸ್ ಬರ್ತಾನೆ. ಅವಾಗ ಅದು ಪಾಳು ಬಿದ್ದೋಗಿರುತ್ತೆ. ಆ ಪಾಳು ಬಿದ್ದ ಹಂಪೆಗೆ ಬರ್ತಾನೆ. ಆವಾಗ ಅವನಿಗೆ ಆಶ್ಚರ್ಯ ಆಗ್ಬಿಡುತ್ತೆ, ನಾವು ಇದ್ದ ಹಂಪೆ ಇದ ಅಂತ. ಅವನು ಹೇಳ್ತಾನೆ, ಆವಾಗ ಅವನು ಹೇಳ್ತಾನೆ, ಅಯ್ಯೋ ವಿಜಯನಗರ ವಿಜಯನಗರ ಒಂದು ವಿಖ್ಯಾತವಾಗಿದ್ದ ಈ ನಗರವೆಂದು ಕಾಗೆ ಗೂಗೆಗಳ ಗೂಡಾಗಿದೆ ಅಂತೆಲ್ಲ ಹೇಳ್ಕೊಂಡು ಹೋಗ್ತಾನೆ ಅಂತ ಒಂದಿಷ್ಟು ಡೈಲಾಗ್ ಹೇಳಿದ್ರು ಅದ್ರ ಉದ್ದಕ್ಕೆ. ಆಮೇಲೆ ಆ ವಿರೂಪಾಕ್ಷನ ಹತ್ರ ಹೋಗ್ತಾರೆ ಅವನು. ವಿರೂಪಾಕ್ಷ, ಪುಂಡ ಯವನರು ನಿನ್ನ ಪುಂಡ ಯವನರು ಬಂದು ನಿನ್ನ ಕೈ ಕಾಲುಗಳನ್ನು ತುಂಡರಿಸಿದಾಗ ಎಲ್ಲಿ ಹೋಗಿತ್ತು ನಿನ್ನ ಪೌರುಷ ಪರಾಕ್ರಮ, ನಿನ್ನ ದೈವಿಕ ಅಂತೇನೋ ಒಂದಷ್ಟು ಡೈಲಾಗ್ಸ್ ಎಲ್ಲ ಹೇಳಿದ್ರು. ಈ ಥರ ಏನೋ ಒಂದು ಬರಬೇಕು ಉದಯಶಂಕರಲ್ಲಿ. ನೋಡಿ, ಅವನು ಹೇಳ್ತಾನಲ್ಲ, ಹೀಗಾಗೋಗಿದ್ ಹೀಗಿದ್ದ ಹಂಪೆ ಹೀಗಾಗೋಗಿದೆ ಅಂತ. ಆ ಥರ ಇಂಥ ಮನೆ ಎಲ್ಲಿ ದೇವ್ರ ಪೂಜೆ ನಡೀತಿತ್ತೋ, ಎಲ್ಲಿ ನಂದಾದೀಪಗಳು ಮುಳುಗ್ತಿತ್ತೋ, ಆ ಮನೆ ಇವತ್ತು ಕುಡುಕರ ಸಮಾರಾಧನೆ ನಡೀತಾ ಇದೆ ಆ ಮನೇಲಿ. ಈ ಥರ ಏನೋ ಬರಬೇಕು. ಆಮೇಲೆ ಅವನು ವಿರೂಪಾಕ್ಷನ ಹತ್ರ ಹೋಗ್ತಾನಲ್ಲ, ಹಾಗೆ ಇವನು ಅವನ ಹೆಂಡತಿ ಫೋಟೋ ಮುಂದೆ ಹೋಗ್ಬೇಕು. ಹೋಗ್ಬಿಟ್ಟು ಹೇಳಬೇಕು, ನೋಡಿದ್ಯಾ ಎಂಥ ಮಕ್ಕಳನ್ನ ಹೆತ್ಬಿಟ್ಟೆ ಕಣೆ ನೀನು ಅಂತ ನೋಡು. ಅವನು ಅವಳ ಹತ್ರ ಮಾತಾಡೋಂಗೆ ಈ ಥರ ಏನಾದ್ರು ಬರಬೇಕು ಉದಯಶಂಕರ್. ಆಯ್ತು ಸರ್, ಒಂದು ಐದು ಹತ್ತು ನಿಮಿಷ ಕೊಡ್ತೀವಿ. ಇಷ್ಟುದ್ದ ಹೇಳಿದ್ರು ಅವ್ರ ಡೈಲಾಗ್, ಅದ್ರ ಬೇರೆ ಬೇರೆ ಎಕ್ಸ್ಪ್ರೆಷನ್ ನಾನು ಕ್ಯಾಪ್ಚರ್ ಮಾಡಿದ್ದೀನಿ. ಆ ಫೋಟೋ ಹಾಕಿದ್ದೆ, ಎಲ್ಲ ಅವತ್ತು ಹಾಕಿದ್ದೆ ನಾನು. ಅವರು ಆ ಕೋಪದಿಂದ ನೋಡಿದ್ದು ಅದು ಎಲ್ಲ ಥರದ್ದು ಇದೆ, ಅದರಲ್ಲಿ ಆ ಭಾವಗಳು ಕಾಣ್ತವೆ. ಇದೆಲ್ಲ ಆದಮೇಲೆ ಒಂದು ಹತ್ತು ನಿಮಿಷ ಕೊಡಿ ಸರ್ ಬರೆದ್ಬಿಡ್ತೀನಿ ಅಂತೇಳಿ ಟಕ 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 ಬರೆದ್ಬಿಟ್ರು. ಆಮೇಲೆ ಪೂರ್ತಿ ಸೀನ್ ಅವಾಗ ಹೇಳಿದೆ, ಹಾಂ ನೋಡಿ ಇವಾಗ ಚೆನ್ನಾಗಿದೆ ನೋಡಿ, ಇದು ಇದಕ್ಕೆ ನನಗೆ ಮನಸ್ಸಿಗೆ ನಾಟುತ್ತೆ ಅಂತ ನೋಡಿ, ನಿಮಗೆ ಬರೆಯೋಕೆ ಬರುತ್ತೆ, ನೀವು ಬರೆಯಲ್ಲ ಸುಮ್ಮನೆ ಅಂತೆಲ್ಲ ತಮಾಷೆ ಮಾಡಿದ್ರು. ಎಲ್ಲಿ ಬರದೆ ಸರ್ ನಾನು, ನೀವು ಹೇಳಿದ್ದನ್ನು ಕೇಳ್ಕೊಂಡು ಅದನ್ನೇ ಕಾಪಿ ಮಾಡ್ಕೊಂಡು ಸ್ವಲ್ಪ ಇಂಪ್ರೂವ್ ಮಾಡಿದ್ದೀನಿ ಅಷ್ಟೇ, ಅದಕ್ಕೆ ನಾನು ಯಾವಾಗಲೂ ನಾನು ಪೆನ್ನು ನೀವು ಇಂಕು ಸರ್ ಅಂತಂದರು ನೋಡಿ. ಅಂದರೆ ಅವ್ರಿಗೆ ರಾಜ್ಕುಮಾರ್ ಮನಸ್ಸಲ್ಲಿರೋದನ್ನ ಹೊರಗೆ ತೆಗಿಯೋದು ಹೆಂಗೆ ಅಂತ ಗೊತ್ತಿತ್ತು. ತುಂಬ ಜನ ಆಮೇಲೆ ಅವ್ರಿಗೆ ಉದಯಶಂಕರ್ ಹೋದ್ಮೇಲೆ ಅವ್ರಿಗೆ ಯಾವುದೋ ಅಷ್ಟು ಚೆಸ್ ಅನ್ನೋ ಥರ ಅನಿಸ್ಲೇ ಇಲ್ಲ ಅಂತ ಅನಿಸುತ್ತೆ ನನಗೆ. ಈ ಥರ ಪ್ರತಿಯೊಂದು ವಿಷಯದಲ್ಲೂ ಅವ್ರಿಗೆ ಅವ್ರದ್ದೇ ಆದ ಒಂದಷ್ಟು ಚಿಂತನೆಗಳು, ಅವ್ರದ್ದೇ ಆದಷ್ಟು ಒಂದು ಅದು ಅನಿಸಿಕೆಗಳು, ಹಿಂಗೆ ಬರಬೇಕು ಈ ದೃಶ್ಯ ಅನ್ನೋದೆಲ್ಲ ಇರೋದು. ಆಮೇಲೆ ಇನ್ನೊಂದು ಉದಯಶಂಕರ್ ಜೊತೆ ಇರೋದು ವಿಷಯ ಹೇಳ್ಬಿಡ್ತೀನಿ. ಒಂದ್ಸಲ ಜೀವನ ಚೈತ್ರ ಸಮಯದಲ್ಲೇ ಅದಕ್ಕೆ ಮುಂಚೆ ಬಂದಾಗ ಏನೇನು ಸೀನ್ ಮಾಡಿದ್ದೀರಿ ಅಂತ ಒಂದು ನಿಮ್ಮ ಊರು ಪ್ರಮುಖ ವ್ಯಕ್ತಿ ಅಂತ ತೋರಿಸೋದಕ್ಕೆ ಒಂದು ಮೂರ್ನಾಲ್ಕು ಸೀನ್ ಹೇಳಿದರು. ಅದರಲ್ಲಿ ಇವ್ರು ಹೇಳ್ತಾರೆ, ಅದೇ ಸರ್ ಅವನು ಜೋಡಿದಾರ ಈ ಥರ ಮಾಡ್ತಾನೆ, ಒಂದು ನ್ಯಾಯದ ಕಟ್ಟೆಯಲ್ಲಿ ನ್ಯಾಯ ಈ ಥರ ಅದು ಒಂದು ಸನ್ನಿವೇಶ ಆಗುತ್ತೆ, ನ್ಯಾಯ ಕೊಡಿಸ್ತಾನೆ, ಅಲ್ಲಿ ಸ್ಕೂಲ್ ಕಟ್ಟಿಸ್ತಾನೆ ಊರಲ್ಲಿ, ಆಮೇಲೆ ಹೆಣ್ಣದ ಅಂಗಡಿ ಮುಚ್ಚಿಸ್ತಾನೆ, ಈ ಥರ ಅಂತ ಒಂದು ಮೂರ್ನಾಲ್ಕು ವಿಷಯಗಳು ಇದ್ರಲ್ಲಿ ಹಾಕಿದ್ದೀನಿ. ಇದೆಲ್ಲ ಸಾಕ, ಎಲ್ಲ ಮಾಡಿದ್ದೀವಲ್ಲ ಆಗಲೇ, ಇದೆಲ್ಲ ಸ್ಕೂಲ್ ಕಟ್ಸೋದು, ಬಡವ್ರಿಗೆ ಏನೋ ಮಾಡೋದು, ಪಂಚಾಯತಿ ಕಟ್ಟೆಲ್ಲ ಒಂದು ನ್ಯಾಯ ಹೇಳೋದು, ಇನ್ನೂ ಏನೋ ಒಂದು ಬೇಕು ಅನ್ಸಲ್ವಾ ಅಂತಂದರು. ಇಲ್ಲ ಸರ್, ಇದು ಚೆನ್ನಾಗಿದೆ ಸರ್, ನೀವು ಹೇಳಿದ್ರೆ ಅದಕ್ಕೆ ಬೆಲೆ ಬೇರೆನೇ ಬರುತ್ತೆ ಸರ್. ಅಲ್ಲ ನಾನು ಹೇಳಿದ್ರೆ ಅಂತ ಹೇಳ್ಬಿಡಿ, ರಾಜ್ಕುಮಾರ್ ಬಿಟ್ಬಿಡಿಲ್ಲ, ಆ ಜೋಡಿದಾರ ಏನು ಮಾಡಬೇಕು ಅನ್ನೋದು ಮಾತ್ರ ಯೋಚನೆ ಮಾಡಿ ಹೇಳಿದ್ರು. ಉದಯಶಂಕರ್ ಆಲ್ರೆಡಿ ಒಂದು ಐದಾರು ಸಲ ಬಂದು ಹೋಗಿ ಅದು ಇದು ಸೀನ್ಗಳಲ್ಲಿ ಸುಸ್ತಾಗ್ಬಿಟ್ಟಿದ್ರೇನೋ ಹೇಳಿದ್ರು, ಇದಕ್ಕಿಂತ ಏನೋ ಮಾಡೋದು ಆಗಲ್ಲ ಅನಿಸುತ್ತೆ ಸರ್ ಅಂದ್ರು, ಇದು ಚೆನ್ನಾಗಿದೆ ಅನಿಸುತ್ತೆ ನನಗೆ ಅಂದರು. ಅವ್ರು ಆ ಕಡೆ ಹೋದ ತಕ್ಷಣ ರಾಜ್ಕುಮಾರ್ ಅವರು ಹೇಳಿದ್ರು, ಅಲ್ಲ ಇದಕ್ಕಿಂತ ಏನು ಆಗಲ್ಲ ಅಂದ್ರೆ ಹೆಂಗೆ ಅಂತ ನನ್ನ ಹತ್ರ ಹೇಳಿದ್ರು. ನೋಡಿ ಇವಾಗ ಪ್ರ ಒಂದು ಕಲೆ ಅನ್ನೋದು ಆಕಾಶ ಇದ್ದಾಗೆ, ಆದರೆ ಎಂಡ್ ಯಾರಿಗೂ ಸಿಗಲ್ಲ. ಎಷ್ಟು ಹೋಗ್ತೀವೋ ಅಷ್ಟು. ಸಮುದ್ರಕ್ಕೆ ಹೋಗ್ತೀವಿ, ನಮ್ಮ ಬಾಕ್ಸಿಗೆ ಬಂದಷ್ಟೇ ನೀರು, ಇಷ್ಟೇ, ಇನ್ನೇನಿಲ್ಲ ಅಂದ್ರೆ ಅಲ್ಲಿದೆ ಎದುರುಗಡೆ ಸಮುದ್ರ ಇದೆ, ನೀನು ಬಗದಷ್ಟು ಮೊಗದಷ್ಟು ಸಿಗುತ್ತದು. ಅದು ಮೊಗೆಯೋದು ಕಲ್ತ್ಕೋಬೇಕು. ಅದು ಇದನ್ನ ಆಗಲ್ಲ ಅಂದ್ರೆ ಅದು ಹೆಂಗೆ ಅದು ಅಂತ ಹೇಳ್ಬಿಟ್ಟು ಉದಯಶಂಕರ್ ಏನು ಹೇಳಲೇ ಇಲ್ಲ. ಇದಕ್ಕಿನ್ನ ಏನು ಮಾಡೋಕ್ಕಾಗಲ್ಲ ಅಂದ್ರೆ ಅಲ್ಲಿ ನಾವು ಸೋತ್ವಿ, ಬೇಡ ಅಂತ ಅನ್ಕೋಬೇಕು. ಹಂಗಲ್ಲ ಅದು ನೋಡಿ ಅಂತ ನೋಡಿ ತಕ್ಷಣ ನೋಡಿ ನಾಟಕದವ್ರ ದಿನಗಳು ಎಷ್ಟು ಹೆಲ್ಪ್ ಆಗಿದೆ, ಎಷ್ಟು ವಿಷಯ ಅವ್ರನ್ನೆಲ್ಲ ಬರೆದ್. ಒಂದು ನಾಟಕದ ಸಮಯದಲ್ಲಿ ಹೇಳ್ತಾ ಇದ್ರು, ಬಕುಲ ಮಾಲಿಕೆ ಅಂತ ಒಂದಿತ್ತಂತೆ, ಅದು ಹಾಗೆ ಮೂಸ್ ನೋಡಿದ್ರೆ ಏನೂ ಇಲ್ಲ, ಮಾಮೂಲು ಒಂದು ಬಳ್ಳಿ. ಅದನ್ನ ಎಷ್ಟು ನೀವು ತಿಕ್ತಾ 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 ಹೋದಂಗೆ ಘಮ್ಮನಕ್ಕೆ ಶುರುವಾಗುತ್ತಂಥದ್ದು. ಹಾಗೆ ಹಾಗೆ ಎಷ್ಟು ನೀವು ತಿಕ್ತೀರೋ ಅಷ್ಟು ಘಮ್ ಅಂತೇಳಿ ವಾಹ್ ಅನ್ನೋ ಒಂದು ಸುವಾಸನಾ ಭರಿತ ಒಂದು ಅಟ್ಮಾಸ್ಫಿಯರೇ ಕ್ರಿಯೇಟ್ ಮಾಡೋದು, ಸ ಸುತ್ತಮುತ್ತ ಎಲ್ಲ ಒಂದು ಆ ವಾತಾವರಣನ ಅದು ಸೃಷ್ಟಿ ಮಾಡುತ್ತೆ ಅಂತ ಇದ್ರು. ಹಾಗೆ ಈ ಕತೆ ಹೇಗೆ ಬರಬೇಕು, ಇಲ್ಲಿ ಯಾವ ದೃಶ್ಯ ಬರಬೇಕು ಅನ್ನೋ ಚೆನ್ನಾಗಿ ಹೊಸಕಬೇಕು, ತಿಕ್ಕಬೇಕು. ತಿಕ್ತಾ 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 ಒಂದು ಅದ್ಭುತವಾದ ಒಂದು ಇದು ಬರುತ್ತೆ. ಇಲ್ಲ ಇಲ್ಲ ಅಷ್ಟೇ, ಇನ್ನು ಮಾಡೋಕ್ಕಾಗಲ್ಲ ಅಂದರೆ ತಿಕ್ರಿ, ಇನ್ನೂ ಸ್ವಲ್ಪ ತಿಕ್ರಿ, ಇನ್ನೂ ಸ್ವಲ್ಪ ಉಜ್ಜಿ, ಅದನ್ನ ಸಿಗುತ್ತೆ ನಿಮಗೆ, ಸಿಗಲ್ಲ ಅನ್ನೋದು ಇಲ್ವೇ ಇಲ್ಲ. ಇದು ಇದಕ್ಕೆ ಆಕಾಶ, ಇದು ಇದು ಎಲ್ಲಿ ಇದನ್ನು ಎಂಡ್ ಅಂತೀರಿ, ಎಲ್ಲಿ ಮುಗೀತು ಅಂತ ಹೆಂಗೆ ಹೇಳೋಕ್ಕಾಗುತ್ತೆ ಅಂತ ಅಂದರು. ಆಮೇಲೆ ಅದೇ ಸೀನ್ಗಳು ಮಾಡಿದ್ರು ಪಾಪ ಅವರದ್ರಲ್ಲಿ. ಬಟ್ ಈ ವಿಷಯಗಳು ಹೆಂಗಿರ್ತಿತ್ತು, ಆಮೇಲೆ ಅವ್ರ ತಲೆಯಲ್ಲಿ ಹೇಗಿದೆ ನೋಡಿ, ಅವ್ರ ಅವ್ರ ಮನಸ್ಸು ಇಲ್ಲ ಇಲ್ಲ ಇನ್ನೂ ಏನೋ ಬೇಕು, ಇನ್ನೂ ಚೆನ್ನಾಗಿ ಮಾಡೋಣ, ಯಾಕಂದ್ರೆ ಅವ್ರು ಯಾವಾಗ ಹೇಳಿದ್ರು, ಈ ನಾನು ದಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರಲ್ಲ ನಾನು, ಬಟ್ ಕಸಬು ಹೆದರ್ಸುತ್ತೆ ನನ್ನ ಅಂತ. ಏನೋ ರಾಜ್ಕುಮಾರ್ ಮಾಡಿದ್ದಾರೆ ಅಂದ್ಕೊಂಡು ಪಾಪ ದುಡ್ಡು ಕೊಟ್ಟು ಟಿಕೆಟ್ ತೊಗೊಂಡ್ ಬರ್ತಾರೆ, ಅವ್ರಿಗೆ ಕೊಟ್ಟ ದುಡ್ಡಿಗೆ ತೃಪ್ತಿ ಆಗಬೇಕು. ಆ ಹೌದಪ್ಪ ನಂಗೆ ಖುಷಿ ಆಯ್ತಪ್ಪ ಅಂತ, ಅವ್ರಿಗೆ ಮೋಸ ಮಾಡಬಾರ್ದು ನಾನು ಅಂತ, ಅವರು ನನಗೆ ಮುಖ್ಯ ಅಂತ. ನೋಡಿ, ಅಭಿಮಾನಿಗಳ ದೇವರು ಅಂತ ಹೇಳಿದ್ರೆ ಬರೀ ಬಾಯಿ ಮಾತಲ್ಲ, ಅವ್ರಿಗೆ ಅಷ್ಟು ಕಾಳಜಿ ಇತ್ತು. ಅವ್ರಿಗೆ ಎಲ್ಲ ಯಾವುದೇ ಸಿನಿಮಾ ಮಾಡಲಿ ಅದು ಬಂದಿರೋರಿಗೆ ಹಾಂ ಹೌದಪ್ಪ ಅನ್ಬೇಕು. ಏನೋ ಬರ್ತಾರೆ ನನ್ನ ಪಿಕ್ಚರ್ ನೋಡ್ತಾರೆ ಅಂತ ಹೆಂಗಂತ ನಂಗೆ ಮಾಡೋದಿಲ್ಲ. ಏನಾದರೂ ಓಡ್ಲಿಲ್ವಾ ನಮ್ಮ ತಪ್ಪು ನೋಡ್ಬೇಕು ಫಸ್ಟ್, ಅವ್ರ ತಪ್ಪಲ್ಲ, ಅವ್ರು ಕರೆಕ್ಟಾಗೇ ಇರ್ತಾರೆ ಪಾಪ, ಅವ್ರ ಪ್ರೀತಿಯಿಂದಲೇ ಬರ್ತಾರೆ. ಅದೇನಾದ್ರು ಸರಿ ಹೋಗ್ಲಿಲ್ಲ, ಅವ್ರಿಗೆ ಇಷ್ಟ ಆಗಿಲ್ಲ ಅಂದ್ರೆ ನಮ್ಮ ತಪ್ಪದು, ಅದನ್ನು ತಿಳ್ಕೊಬೇಕು ನಾವು. ಈ ಥರ ಇದು ಒಂದು ರಾಜ್ಕುಮಾರ್ ಅವರ ಇನ್ನರ್ ಅಂದ್ರೆ ಒಳಗ ಒಳನೋಟ ಅಂತೀವಲ್ಲ, ಒಳನೋಟ, ಆ ಥರ ಒಳಗಡೆಯ ಒಂದು ಶಕ್ತಿ ಇತ್ತು ಅವ್ರಿಗೆ ಈ ಥರದ್ದು.